ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಇಂಡಿಯಾ, ನಮ್ಮ ದೇಶದ ಮೊದಲ ಪ್ರಧಾನಮಂತ್ರಿ, ನಮ್ಮ ಕಾಂಗ್ರೆಸ್ ಪಕ್ಷದ ಆತ್ಮಗೌರವ ನೆಹರೂರವರು. 1950ರಲ್ಲಿ ಪ್ಲಾನಿಂಗ್ ಕಮಿಷನ್ ಸ್ಟಾರ್ಟ್ ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. 1951ರಲ್ಲಿ IIT start ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. 1952ರಲ್ಲಿ ಏಮ್ಸ್ ಸ್ಟಾರ್ಟ್ ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. 1954ರಲ್ಲಿ ಬಾರ್ಕ್ ಸ್ಟಾರ್ಟ್ ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. 1955ರಲ್ಲಿ ಬಿಲಾಯ್ ಸ್ಟೀಲ್ ಪ್ಲಾಂಟ್ ಸ್ಟಾರ್ಟ್ ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. 1956ರಲ್ಲಿ ONGC start ಮಾಡಿದ್ದು ನಮ್ಮ ಸರ್ಕಾರ. 1958ರಲ್ಲಿ DRDO start ಮಾಡಿದ್ದು ನಮ್ಮ ಸರ್ಕಾರ. 1961 IIM start ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. 1964ರಲ್ಲಿ BHEL start ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. 1964ರಲ್ಲಿ ಇಸ್ರೋ ಸ್ಟಾರ್ಟ್ ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಈ ದೇಶದ ಅಭಿವೃದ್ಧಿಗೆ ನಿಮ್ಮೂರಿನ ರಸ್ತೆ, ನಿಮ್ಮೂರಿನ ಶಾಲೆ ಎಲ್ಲ ಕಟ್ಟಿದ್ದು ಕಾಂಗ್ರೆಸ್ ಸರ್ಕಾರ. BJPಯವರು ಬಂದು ಫಾಲ್ ಸೀಲಿಂಗ್ ಹಾಕಿ ಪೇಂಟ್ ಹಾಕಿಬಿಟ್ಟು ನಾವೇ ಕಟ್ಟಿದ್ವಿ ಅಂತ ಬಿಲ್ಡಪ್ ಕೊಟ್ಟರೆ ಜೈ ಕಾಂಗ್ರೆಸ್.